ಹುಲಸೂರು ತಾಲ್ಲೂಕಿನಲ್ಲಿ ವರುಣನ ಅರ್ಭಟ, ಭಾರೀ ಮಳೆಗೆ ಬೆಳೆ ಮತ್ತು ಮನೆ ಹಾನಿ, ಉಕ್ಕಿ ಹರಿದ ಮಾಂಜ್ರಾ ನದಿ. ಸೋಮವಾರ ಬೆಳಗ್ಗೆಯಿಂದ ನಿರಂತರ ಸುರಿಯುತ್ತಿರುವ ಮಳೆಯಿಂದಾಗಿ ಪಟ್ಟಣ ಸೇರಿ ಗ್ರಾಮೀಣ ಭಾಗದಲ್ಲಿ ಪ್ರಸಕ್ತ ಮುಂಗಾರಿಗೆ ಅನ್ನದಾತ ಕಷ್ಟಪಟ್ಟು ಬೆಳೆದಿದ್ದ ಹೆಸರು, ಉದ್ದು, ಸೋಯಾಬೀನ್, ತೊಗರಿ ಬೆಳೆಗಳು ಕೈಗೆ ಬಂದರೂ ಬಾಯಿಗೆ ಬರದಂತಾಗಿದೆ. ನೆರೆಯ ಮಹಾರಾಷ್ಟ್ರದಲ್ಲಿ ಸುರಿಯುತ್ತಿರುವ ಭಾರೀ ಮಳೆಯ ಕೆಟ್ಟ ಪರಿಣಾಮ ತಾಲೂಕಿನ ರೈತರ ಮೇಲೆ ಬೀರಿದ್ದು, ಮಳೆಯಿಂದಾಗಿ ಮಹಾರಾಷ್ಟ್ರದ ಧನೇಗಾಂವ್ ಜಲಾಶಯದಿಂದ ಬಿಡಲಾದ 1 ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ ನೀರಿನಿಂದಾಗಿ ಮಾಂಜ್ರಾ ನದಿಯು ಅಪಾಯ ಮಟ್ಟದಲ್ಲಿ ಹರಿಯುತ್ತಿದ್ದು, ನದಿಯ ಪಕ್ಕದ ನೂರಾರು ಎಕರೆ ಬೆಳೆ ನೀರು ಪಾಲಾಗಿದೆ. ಮಾಂಜ್ರಾ ನದಿ ಪಾತ್ರದ ಗ್ರಾಮಗಳಾದ ಹಲಸಿತೂಗಾಂವ್, ಕೋಂಗ್ಳಿ, ವಾಂಜರ್ಖೇಡ್, ಮೇಕರ್, ಬೋಳೆಗಾಂವ್, ನಾರದ ಸಂಗಮ್, ಅಟ್ಟರ್ಗಾ, ಸಾಯಿಗಾಂವ್, ಹುಲಸೂರು ಸೇರಿ ವಿವಿಧ ಗ್ರಾಮಗಳಲ್ಲಿ ಬೆಳೆದ ಹೆಸರು, ಉದ್ದು, ತೊಗರಿ, ಸೋಯಾ, ಅವರೆ, ತೊಗರಿ ಬೆಳೆಗಳು ಜಲಾವೃತವಾಗಿದ್ದು, ಕೈಗೆ ಬಂದಿದ್ದ ಬೆಳೆಗಳು ಕಣ್ಣೆದುರೇ ಮಣ್ಣು ಪಾಲಾಗುತ್ತಿದೆ. ಮಳೆಯಿಂದಾಗಿ ಗ್ರಾಮೀಣ ಭಾಗದಲ್ಲಿನ ಹಳ್ಳಕೊಳ್ಳಗಳು ಭರ್ತಿಯಾಗಿ ಅನೇಕ ಕಡೆಗಳಲ್ಲಿ ರಸ್ತೆ ಹದಗೆಟ್ಟಿದ್ದು, ಸಂಚಾರಕ್ಕೆ ತೀವ್ರ ತೊಂದರೆಯಾಯಿತು. ಪಟ್ಟಣದ ತಹಸೀಲ್ ಕಚೇರಿ ಸೇರಿ ವಿವಿಧ ಇಲಾಖೆಯ ಹಳೆಯ ಕೊಠಡಿಗಳು ಸೋರುತ್ತಿದ್ದು, ಶಿಥಿಲಾವಸ್ಥೆಯಲ್ಲಿ ತಲುಪಿ ಆತಂಕ ಸೃಷ್ಟಿಸಿವೆ. ಮಳೆಯಿಂದಾಗಿ ರೈತರು ಜಾನುವಾರುಗಳ ಮೇವಿಗೆ ಹೆಣಗಬೇಕಾಯಿತು. ನೌಕರರು ಮತ್ತು ಸಾರ್ವಜನಿಕರು ತಮ್ಮ ನಿತ್ಯದ ಕೆಲಸಗಳಿಗಾಗಿ ರೇನ್ಕೋಟ್ ಹಾಗೂ ಕೊಡೆಗಳ ಮೊರೆ ಹೋದರು. ದಿನವಿಡೀ ಸುರಿಯುತ್ತಿರುವ ಮಳೆಯಿಂದ ತಂಪಾದ ವಾತಾವರಣ, ಶೀತಗಾಳಿಯಿಂದ ಜನರು ಹೊರಗೆ ಬರಲು ನಿರಾಶರಾದರು. ಮನೆಗೋಡೆ ಕುಸಿತ. ರಾತ್ರಿ ಸುರಿದ ಭಾರೀ ಮಳೆಗೆ ಹುಲಸೂರು ತಾಲೂಕಿನ ಕಾದೇಪುರ ಗ್ರಾಮದ ಗೋವಿಂದರಾವ್ ನಿವೃತ್ತಿ ಎಂಬುವರ ಗೋಡೆ ಕುಸಿದಿದ್ದು, ಸ್ಥಳಕ್ಕೆ ಗ್ರಾಮ ಲೆಕ್ಕಿಗರು ವೀಕ್ಷಣೆ ಮಾಡಿ ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸಿದ್ದಾರೆ. ತಾಲೂಕಿನ ಎಲ್ಲ ಕಂದಾಯ ನಿರೀಕ್ಷಕರಿಗೆ ಮಳೆ ಹಾನಿ ಕುರಿತು ತಕ್ಷಣ ವರದಿ ಕೊಡಲು ಸೂಚನೆ ನೀಡಲಾಗಿದೆ. ಇಲ್ಲಿಯ ತನಕ ಯಾವುದೇ ಮನೆ ಪೂರ್ಣವಾಗಿ ಬಿದ್ದಿಲ್ಲ. ಹಳೆ ಮನೆ ಗೋಡೆ ಭಾಗಾಂಶ ಬಿದ್ದಿವೆ. ಈ ಕುರಿತು ವಾಸ್ತವ ಮಾಹಿತಿ ಸಂಗ್ರಹಿಸಲಾಗುತ್ತಿದೆ. ಮಹಾರಾಷ್ಟ್ರದ ಧನೇಗಾಂವದಿಂದ ಮಾಂಜ್ರಾ ನದಿಗೆ ನೀರು ಬಿಡಲಾಗುತ್ತಿದ್ದು, ನದಿ ಪಾತ್ರದ ಗ್ರಾಮಗಳ ರೈತರು ಜನಜಾನುವಾರುಗಳಿಗೆ ಎಚ್ಚರಿಕೆ ವಹಿಸಲು ಡಂಗುರಿ ಸಾರುವ ಮೂಲಕ ಸೂಚಿಸಲಾಗಿದೆ ಎಂದು ತಹಸೀಲ್ದಾರ್ ಶಿವಾನಂದ ಮೇತ್ರೆರವರು ಹುಲಸೂರು ಅಪ್ಡೇಟ್ಗೆ ಮಾಹಿತಿ ತಿಳಿಸಿದ್ದಾರೆ.
ಬರ್ತೀನಿ ಬರ್ತೀನಿ. ಎಲ್ಲಿ ಅದು ಇದಕ್ಕೆ ಕೊಂಗ್ಳಿ ಇದಕ್ಕೆ ರೋಡಿಗೆಲ್ಲ ಕಡೆ ಶಹಜಾನಗರ
ನಿನ್ನ ಬರೋರಿದ್ರು
ಇನ್ನತಕ ಬಂದಿಲ್ರಿ, ಇನ್ನತ ಬಂದಿಲ್ಲ ಅವರು.
ರೋಡಿಗೆ.
ಬರ್ಬೇಕು ಅವ್ರು, ಕರೆತಾರ ಒಕ್ಕಲೇರ್ ಏನಾರ ಸಮಸ್ಯೆ ಕೇಳ್ಬೇಕು ಅವರು.
ಹಾ.
ನಿನ್ ಬಂದಿರಿ ಇಲ್ಲಿ ಇಂಚಿ.